ಶ್ರೀಮತೇ ರಾಮಾನುಜಾಯ ನಮಃ. ಈಗ ಮೇಲುಕೋಟೆಯಲ್ಲಿ ದೇವಸ್ಥಾನದಲ್ಲಿ ಪವಿತ್ರೋತ್ಸವ ನಡೆಯುತ್ತಿದೆ. ಪವಿತ್ರೋತ್ಸವ ಎಂದರೆ ಎರಡು ಅರ್ಥ. ಪವಿ ಎಂದರೆ ವಜ್ರಾಯುಧ, ಸಿಡಿಲು. ಸಿಡಿಲಿನಿಂದ ನಮಗೆ ರಕ್ಷಣೆಯನ್ನು ಕೊಡುತ್ತೆ, ಸಿಡಿಲನ್ನು ಪರಿಹಾರ ಮಾಡುತ್ತೆ ಎಂಬ ಅರ್ಥದಲ್ಲಿ ಪವಿತ್ರ ಎಂಬ ಶಬ್ದ ಬಂದಿದೆ. ಸಿಡಿಲಿನಿಂದ ನಮಗೆ ಬರುವ ಅಪಾಯವನ್ನು ಆಕಾಶದಲ್ಲೇ ತಡೆಯುವಂತಹ ಶಕ್ತಿ ದೇವರ ಬಲಗೈಯಲ್ಲಿ ಪ್ರಕಾಶಿಸುವ ಸುದರ್ಶನ ಚಕ್ರಕ್ಕೆ ಇದೆ. ಆದ್ದರಿಂದ ಸುದರ್ಶನರಿಗೆ ಸಂಬಂಧಪಟ್ಟ ಪವಿತ್ರ ಮಂತ್ರದಲ್ಲಿ ಚರಣಂ ಪವಿತ್ರಂ ವಿತತಂ ಪುರಾಣಂ ಏನ ಪೂತಃ ಮುಂತಾದ ಮಂತ್ರದಲ್ಲಿ ಅದು ಸುದರ್ಶನ ಮಂತ್ರವಾಗಿರುವುದರಿಂದ ಪವಿತ್ರೋತ್ಸವದಲ್ಲಿ ಅದನ್ನು ದೇವರ ಮುಂದೆ ಹಾಡುತ್ತಾರೆ ಆ ಮಂತ್ರವನ್ನು. ಇದು ಒಂದು ಪ್ರಸಂಗ. ಈಗ ಪವಿ, ಪವನ, ಪವ ಎಂದರೆ ಶುದ್ಧಿ ಅಂತ ಅರ್ಥ. ನಮಗೆ ಶುದ್ಧಿಯನ್ನು ಉಂಟು ಮಾಡಿ, ತ್ರ ಅಂದರೆ ಕಾಪಾಡುತ್ತದೆ, ಪವಿತ್ರ ಶುದ್ಧವಾದುದು, ಎಲ್ಲವನ್ನೂ ಶುದ್ಧಪಡಿಸುವುದು ಎಂದರ್ಥ. ಈ ಪವಿತ್ರೋತ್ಸವ ಎಂಬುದು ಆಗಮದಲ್ಲಿ, ಶೈವಾಗಮದಲ್ಲಿ, ವೈಷ್ಣವಾಗಮದಲ್ಲಿ, ಎಲ್ಲ ಆಗಮಗಳಲ್ಲಿಯೂ ಉಂಟು. ಇದಕ್ಕೆ ಪ್ರಯೋಜನ ಏನು ಅಂತ ಕೇಳಿದರೆ, ಪ್ರತಿ ವರ್ಷ ಒಂದು ವರ್ಷದಲ್ಲೆಲ್ಲ ಮಾಡುವಂತಹ ಆರಾಧನೆಯಲ್ಲಿ ನಮಗೆ ತಿಳಿದೋ ತಿಳಿಯದೆಯೋ ಏರುಪೇರುಗಳಾಗಿ, ಹೆಚ್ಚು ಕಡಿಮೆಗಳಾಗಿ ಲೋಪದೋಷಗಳು ಬಂದಾಗ ಅದನ್ನು ಪರಿಹಾರ ಮಾಡುವಂತಹ ಶಕ್ತಿ. ಅದಕ್ಕೋಸ್ಕರ ಈ ಪವಿತ್ರೋತ್ಸವ, ಉತ್ಸವ, ಪವಿತ್ರ ಧಾರಣೆ, ಪವಿತ್ರ ಎಂಬ ನೂಲು, ಅರಿಶಿನ ಪೂಜೆದ ನೂಲು, ಚಂದನ ಪೂಜೆದ ನೂಲು ದೇವರಿಗೆ ಸಮರ್ಪಣೆ, ಹೋಮ ಮುಂತಾದವುಗಳೆಲ್ಲ ನಡೆಯುತ್ತವೆ. ಈ ಪವಿತ್ರೋತ್ಸವ ನಡೆಯುವಾಗ ಈ ದಿವಸ ಗ್ರಹಣ ಬಂದಿದೆ. ಗ್ರಹಣದಲ್ಲಿ ಗ್ರಹಣವಾದ ಮೇಲೆ ದೇವರಿಗೆ ಅಭಿಷೇಕವಾಗಬೇಕು. ಪವಿತ್ರವನ್ನು ಧರಿಸಿರುವುದರಿಂದ ಪವಿತ್ರವನ್ನು ತೆಗೆಯುವ ಹಾಗಿಲ್ಲ. ಆದ್ದರಿಂದ ದೇವರಿಗೆ ಪವಿತ್ರೋತ್ಸವ ಕಾಲದಲ್ಲಿ ಅಭಿಷೇಕ ಮಾಡುವಂತಹ ಮಂತ್ರಗಳೆಲ್ಲ ಹೇಳಿಕೊಂಡು ಕುಂಭದಲ್ಲಿ ತೀರ್ಥವನ್ನು ಮಂತ್ರಿಸಿ ಇಟ್ಟುಕೊಂಡು ಕೂರ್ಚದಿಂದ ಪ್ರೋಕ್ಷಿಸುವುದೇ ಅಭಿಷೇಕ ಎಂಬುದಾಗಿ ಪಾಂಚರಾತ್ರಾಗಮದಲ್ಲಿ ಈ ನಿರ್ಣಯವನ್ನು ಬಹಳ ಹಿಂದಿನ ಕಾಲದಲ್ಲಿಯೇ ದೇವಸ್ಥಾನದ ಧರ್ಮದರ್ಶಿ ಕಮಿಟಿಯವರು ಚರ್ಚೆ ಮಾಡಿದಾಗ Melkote ಪಾಠಶಾಲೆಯ ಪಂಡಿತರಾಗಿದ್ದ ಜಗ್ಗು ವೆಂಕಟಾಚಾರ್ಯರಿಗೆ ಈ ಜವಾಬ್ದಾರಿಯನ್ನು ವಹಿಸಿದರು. ಆ ಜಗ್ಗು ವೆಂಕಟಾಚಾರ್ಯರು ನಮ್ಮ ಮಾತಾಮಹರು. ಅವರು ಆಗಮಶಾಸ್ತ್ರಗಳನ್ನೆಲ್ಲ ಓದಿ ಪ್ರೋಕ್ಷಣೆಯನ್ನು ಮಾಡಿದರೆ ಆಯಿತು, ನೇರವಾಗಿ ಅಭಿಷೇಕವನ್ನು ಪವಿತ್ರೋತ್ಸವದಲ್ಲಿ ಮಾಡುವ ಪದ್ಧತಿಯೂ ಇಲ್ಲ, ಮಾಡುವ ಅವಕಾಶವೂ ಇಲ್ಲ, ಇದು ಶಾಸ್ತ್ರಾರ್ಥ ಎಂಬುದಾಗಿ ಒಂದು ಪ್ರಬಂಧವನ್ನೇ ಬರೆದು ಧರ್ಮದರ್ಶಿ ಕಮಿಟಿಗೆ ಕೊಟ್ಟಿದ್ದಾರೆ. ಅದರ ಪ್ರತಿಯನ್ನು ಅರೇರ್ ಶ್ರೀರಾಮ ಶರ್ಮನಾದ ನಾನು ಓದಿದ್ದೇನೆ. ಆ ವಿಷಯವನ್ನು ಈಗಿರುವ ಜನಗಳಿಗೆ ತಿಳಿಸುವುದಕ್ಕಾಗಿ ಈ ರೆಕಾರ್ಡನ್ನು ಕೈಂಕರ್ಯಂ ಶ್ರೀಯವರಿಗೆ ಫೋನಿನಲ್ಲಿ ಮಾಡಿಸುತ್ತಿದ್ದೇನೆ. ಶ್ರೀಮತೇ ರಾಮಾನುಜಾಯ ನಮಃ.